ನನ್ನ ಹೆಸರು ಸಂತೋಷ್ ಅಂತ, ಶಿವಮೊಗ್ಗದಿಂದ ಬಂದಿರೋ ಸರ್.
Okay ಓಕೆ okay
ತರಕಾರಿ ಕಟ್ ಮಾಡೋದು ಇದು ಸರ್. ಇದು ಮಿನಿ ಮಿಕ್ಸಿ ಥರ ಸರ್. ಈರುಳ್ಳಿ ಎಲ್ಲ ಕಟ್ ಮಾಡ್ತಿರಲ್ಲ, ಇಡೀ ಈರುಳ್ಳಿ ಹಾಕೋದು ಒಂದೊಂದು ಅಂತಲ್ಲ, ಎರಡು ಮೂರು ಹಾಕ್ಬೋದು ಸರ್.
okay
ಈ ಥರ ಈ ಕ್ಲೋಸ್ ಮಾಡಿ ಪ್ರೆಸ್ ಮಾಡಿದ್ರೆ ಆಯ್ತು.
okay
ಒಂದು ಎರಡು ಸರಿ ಪ್ರೆಸ್ ಮಾಡಿದಾಗ ಒಗ್ಗರಣೆ ಚಿತ್ರಾನ್ನಕ್ಕೆ ದಪ್ಪ ಬೇಕಾದ್ರೆ ದಪ್ಪ ಬರುತ್ತೆ ಸರ್.
ಹಾಂ
ಪೂರ್ತಿ ಸಣ್ಣ ಬೇಕಾ ಇನ್ನೂ ನಾಲ್ಕು ಸರಿ ಪ್ರೆಸ್ ಮಾಡಿದರೆ ಪೂರ್ತಿ ಪುಡಿ ಆಗುತ್ತೆ ಸರ್. ಕೋಸಂಬರಿ, ಮೊಸರು ಬಜ್ಜಿ, ಆಮ್ಲೆಟು, ಕೋಸ್ ಎಲ್ಲದಕ್ಕೂ ಬರುತ್ತೆ ಈ ಥರ. ಇದು ಒಂದೇ ಅಲ್ಲ, ನೀವು ಕ್ಯಾರೆಟು, ಬೀಟ್ರೋಟು, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಹಸಿ ಕೊಬ್ಬರಿ ಮತ್ತು ಮಿನಿ ಮಿಕ್ಸಿ ಥರ ನೀವು ಈ ಜ್ಯೂಸ್ ಮಾಡ್ತಿರಲ್ಲ, ಮ್ಯಾಂಗೋ, ಕಲ್ಲಂಗಡಿ, ಸಪೋಟ ಜ್ಯೂಸ್ ಮಾಡ್ಲಿಕ್ಕೂ ಬರುತ್ತೆ ನೋಡಿ.
ಓಕೆ ಹಾಂ ಓಕೆ
ಕ್ಯಾರೆಟ್ ಕೋಸಂಬರಿ ಮಾಡ್ತೀರಾ, ಕ್ಯಾರೆಟ್ ಬೇಕಾದ್ರೆ ಕ್ಯಾರೆಟ್ ಹಾಕಿ, ಸೌತೆಕಾಯಿ ಹಾಕಿ, ಒಂದು ನಾಲ್ಕರಿಂದ ಐದು ಸರಿ ಪ್ರೆಸ್ ಮಾಡಿಬಿಟ್ರೆ ಕ್ಯಾರೆಟ್ ಕೋಸಂಬರಿ ಮಾಡ್ಕೋಬೋದು, ಬೀಟ್ರೋಟ್ ಪಲ್ಯ ಮಾಡ್ಬೋದು, ಕ್ಯಾಬೇಜ್ ಪಲ್ಯ ಮಾಡ್ಬೋದು, ಟೊಮೆಟೊ ಚಟ್ನಿ ಮಾಡ್ಬೋದು, ಎಲ್ಲದಕ್ಕೂ ಬರ್ತಿದ್ದು ಮಿನಿ ಮಿಕ್ಸಿ ಥರ ಸರ್.
ಓಕೆ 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 ಓಕೆ
ಈಸಿ ಇರುತ್ತೆ. ಇದನ್ನು ಇನ್ನೂರು ಐದುನೂರು ರೂಪಾಯಿ ಇರೋದು, ಇಲ್ಲಿ ಕಂಪ್ನಿ ಪ್ರಚಾರಕ್ಕಾಗಿ ಇನ್ನೂರು ರೂಪಾಯಿ ಕೊಡ್ತಾರೆ ಸರ್.
ಬರೀ ಇನ್ನೂರು ರೂಪಾಯಿ ಕೊಡ್ತಾ ಇದ್ದೀರಾ ಸೊ ಈಗ ಈರುಳ್ಳಿ ಎಷ್ಟು ಹಾಕ್ಬೋದು ಸರ್ ಒಂದೇ ಅಟ್ ಎ ಟೈಮ್ಗೆ?
ಹೌದು ಸರ್. ಒಂದು ಸರಿಗೆ ನೀವು ಎರಡು ಮೂರು ಸರ್ ಕಾಲು ಕೆ ಜಿವರೆಗೂ ಹಿಡಿಯುತ್ತೆ ಸರ್, ಅರ್ಧ ಭಾಗದವರೆಗೂ ಬರುತ್ತೆ ಈ ಥರ.
ಕಾಲು ಕೆ ಹಾಂ, ಜಾಸ್ತಿ ಹಾಕ್ಬಾರ್ದು.
ಜಾಸ್ತಿನೂ ಹಾಕ್ಬೋದು, ಏನಾಗಲ್ಲ.
ಹಾಂ, ಪ್ರೆಷರ್ ಜಾಸ್ತಿ ಕೊಡಬೇಕಾಗತ್ತೆ.
ಪ್ರೆಷರ್ ಜಾಸ್ತಿ ಆಗುತ್ತೆ ಅಷ್ಟೇ. ಒಂದು ನಾಲ್ಕೈದು ಸರಿ ಪ್ರೆಸ್ ಮಾಡಿಬಿಟ್ರೆ ಪೂರ್ತಿ ಪುಡಿ ಆಗೋಗುತ್ತೆ ಈ ಥರ. ಇನ್ನೂ ನಾಲ್ಕು ಸರಿ ಪ್ರೆಸ್ ಮಾಡಿಬಿಟ್ಟು ಪೂರ್ತಿ ಕೋಸಂಬರಿ, ಮೊಸರು ಬಜ್ಜಿ, ಆಮ್ಲೆಟ್, ಚುರುಮುರಿ ಎಲ್ಲದಕ್ಕೂ ಬರುತ್ತೆ ಈ ಥರ.
ಓಕೆ ಹಾಂ ಓಕೆ. ಸೊ ಇದು ಯಾವ ಥರ ಯೂಸ್ ಮಾಡ್ಬೇಕು ಸರ್? ಲಾಕೆಲ್ಲ ಇದೆ ಸ್ವಲ್ಪ ತೋರಿಸಿ.
ಲಾಕ್ ಏನಿಲ್ಲ ಸರ್, ಇದು ಖಾಲಿ ಇರುತ್ತೆ.
ಹಾಂ ಓಕೆ ಹಾಂ ಹಾಂ
ಇದೆಲ್ಲ ವಾಶ್ ಮಾಡ್ಬೋದು. ಸೆಂಟ್ರಲ್ ಕೂರ್ಸೋದು ಇದು ಬ್ಲೇಡ್ನ, ಇದಕ್ಕೆ ಮೇಲ್ಗಡೆಯಿಂದ ಮುಚ್ಚಳ ಮುಚ್ಚೋದು ತರಕಾರಿ ಹಾಕಿ, ಇದು ಕ್ಲೋಸ್ ಮಾಡಿ ಪ್ರೆಸ್ ಮಾಡ್ತಾ ಹೋದ್ರೆ ಆಯ್ತು ಅಷ್ಟೇ ಸರ್.
ಓಕೆ ಓಕೆ ಓಕೆ
ಆದಮೇಲೆ ಪ್ರೆಸ್ ಮಾಡಿ ಲಾಕ್ ಮಾಡ್ಲಿಕ್ಕೂ ಇರುತ್ತೆ, ಪ್ರೆಸ್ ಮಾಡ್ಲಿಕ್ಕೆ ಆಗಲ್ಲ. ಆಮೇಲೆ ಲಾಕ್ ಓಪನ್ ಮಾಡ್ಕೊಂಡು ಪ್ರೆಸ್ ಮಾಡ್ತಾ ಹೋಗೋದು ಸರ್, ಈಸಿ ಇರುತ್ತೆ.
ಲಾಕ್ ಮಾಡಿದ್ರೆ ಮತ್ತೆ ಪ್ರೆಸ್ ಆಗಲ್ಲ. ಓಕೆ ಓಕೆ
ಮತ್ತೆ ನಿಮಗೆ ವೆಜಿಟೇಬಲ್ ಬೆಂಡೆಕಾಯಿ, ಮೆಣಸಿನ್ಕಾಯಿ ಕಟ್ ಮಾಡ್ಲಿಕ್ಕೆ ಅದು ಬೇಕಾದ್ರೂ ಇದೆ ಸರ್.
ಓಕೆ
ಈ ಥರ ಒಂದು ಸರಿಗೆ ನಾಲ್ಕು ನಾಲ್ಕು ಪೀಸ್ ಕಟ್ ಆಗ್ತಾ ಹೋಗುತ್ತೆ. ಈ ಥರ ಪ್ರೆಸ್ ಮಾಡ್ಲಿಕ್ಕೆ ಬರುತ್ತೆ. ಈ ಥರ ಬೆಂಡೆಕಾಯಿ ಬೇಕಾದ್ರೆ ಬೆಂಡೆಕಾಯಿ, ಬೀನ್ಸು, ಮೆಣಸಿನ್ಕಾಯಿ.
ಬೆಂಡೆಕಾಯಿ, ಬೀನ್ಸು. ಹಾಂ ಹಾಂ
ಹೌದು ಸರ್. ಸಿಪ್ಪೆ ತೆಗಿತೀನಿ ಅಂದರೆ ಸೌತೆಕಾಯಿ, ಬಾಳೆಕಾಯಿ, ಹೀರೆಕಾಯಿ, ಮೂಲಂಗಿ ಸಿಪ್ಪೆ ತೆಗಿಲಿಕ್ಕೂ ಬರುತ್ತೆ, ಈ ಪೀಲ್ ಮಾಡ್ಲಿಕ್ಕೂ ಆಗುತ್ತೆ. ಟೂ ಇನ್ ಒನ್ ಬರುತ್ತೆ.
ಸಿಪ್ಪೆ ಮುಂದೆ. ಹಾಂ ಓಕೆ,
ಹೌದು ಸರ್. ಇದು ಇನ್ನೂರ ಐವತ್ತು ರೂಪಾಯಿ ಇರೋದು, ಬರೀ ಹಂಡ್ರೆಡ್ ರುಪೀಸ್ ಕೊಡ್ತಾರೆ ಸರ್.
ಆಫರ್ ಆಗಿ ತಗೊಳ್ಳಿ ಅದು.
ಹೌದು ಸರ್. ಇದು ಪೀಲ್ ಮಾಡ್ಲಿಕ್ಕೆ ಬರುತ್ತೆ ಈ ಥರ ಸಿಪ್ಪೆ ಸೌತೆಕಾಯಿ ಥರ ಪೀಲ್ ಮಾಡ್ಲಿಕ್ಕೆ ಬರುತ್ತೆ.
ಹಾಂ
ಇದು hundred rupees sir.
Okay, two in one ಥರ.
ಹೌದು ಸರ್.
ಓಕೆ
ಇದು ಚಾಪರ್ ಸರ್. ಇದು ತರಕಾರಿ ಕಟ್ ಮಾಡಲಿಕ್ಕೆ ಈ ಥರ ಎಲ್ಲ ತರಕಾರಿ ಈರುಳ್ಳಿ ಎಲ್ಲ ಕಟ್ ಮಾಡ್ತಿರಲ್ಲ, ಈ ಥರ ಇಡೀದ್ನ ಹಾಕೋದು ಸರ್.
ಹಾಂ
ಈ ಥರ ಹಾಕಿ ಹೋಟ್ಲರಿಗೆಲ್ಲ ಚೆನ್ನಾಗಿ ಯೂಸ್ ಆಗುತ್ತೆ ಸರ್. ಫಸ್ಟ್ ಹಾಕಿದಾಗ ಉದ್ದುದ್ದ ಪೀಸ್ ಬರುತ್ತೆ, ಫ್ರೆಂಚ್ ಫ್ರೈಸ್ ಬರುತ್ತೆ.
okay ಓಕೆ ಓಕೆ
ಆಲೂಗಡ್ಡೆ ಎಲ್ಲ ಹಾಕಿದಾಗ ಫ್ರೆಂಚ್ ಫ್ರೈಸ್ ಬರುತ್ತೆ.
okay
ಇನ್ನೂ ಸಣ್ಣ ಬೇಕಾದ್ರೆ ಮತ್ತೊಂದು ಸರಿ ಹಾಕಿದ್ರೆ ಸಣ್ಣ ಪೂರ್ತಿ ಪುಡಿ ಪುಡಿ ಆಗುತ್ತೆ.
ಓಕೆ ಏನು ಸರ್ ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಸರ್?
ಇದು ನಿಮಗೆ ಹೋಟ್ಲರಿಗೆಲ್ಲ ಚೆನ್ನಾಗಿ ಯೂಸ್ ಆಗುತ್ತೆ ಸರ್, ದಪ್ಪ ಪೀಸ್ ಕಟ್ ಮಾಡಲಿಕ್ಕೆ.
ಓಕೆ ಓಕೆ
ಇದು ಸೆವೆನ್ ಫಿಫ್ಟಿ ಇದೆ, ಡಿಸ್ಕೌಂಟ್ ಆಗಿ ತ್ರೀ ಹಂಡ್ರೆಡ್ ಕೊಡ್ತಾರೆ ಸರ್.
ಹಾಂ, ಬರೀ ತ್ರೀ ಹಂಡ್ರೆಡ್ ಈಗ.
ಹೌದು ಸರ್.
ಓಕೆ, ಯಾರ್ಯಾರು ಗ್ರಾಹಕರಿಗೆ ಬೇಕು ಅಂದರೆ ಯಾವ ರೀತಿ ಸಂಪರ್ಕ ಮಾಡಬೇಕಾಗುತ್ತೆ?
ಮತ್ತು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ ಸರ್, ಬೇಕಂದರೆ ತಗೊಳಿಸ್ಕೊಡ್ತೀವಿ ಸರ್.
ಓಕೆ, ಸೊ ಎಲ್ಲೆಲ್ಲಿ ಎಲ್ಲೆಲ್ಲಿ ಕೊಡ್ತೀರಾ ಸರ್?
ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕಡೆ, ಆಲ್ ಕರ್ನಾಟಕ ಎಲ್ಲ ಕಡೆಗೆ ಸಿಗುತ್ತೆ ಸರ್, ಕಳಿಸ್ಕೊಡ್ತೀವಿ.
ಎಲ್ಲ ಕಡೆ ಸಿಗುತ್ತೆ. ಸೊ ಏನು ಸರ್ ನಂಬರ್ ಏನು ನಿಮ್ಮದು?
Nine eight four double five double two eight three two sir.
ಹಾಂ Okay sir. Sir ಏನಾದರೂ ಈಗ ಯೂಸ್ ಮಾಡ್ಬೇಕಾದ್ರೆ ಏನೋ ಪ್ರಾಬ್ಲಮ್ಗಳು ಏನೋ ಆ ಥರ ಬಂದರೆ ಯಾವ ರೀತಿ
Sir ಇದರಲ್ಲಿ ಪ್ರಾಬ್ಲಮ್ ಬರೋಂಥದ್ದು ಏನಿಲ್ಲ ಸರ್.
ಸರ್? ಹಾಂ
ಇದ್ರ ಒಳಗಡೆ ನಿಮಗೆ ದಪ್ಪ ಸ್ಪ್ರಿಂಗ್ ಬರುತ್ತೆ, ಮತ್ತೆ ಕಬ್ಬಣ ಕೊರಿಯ ಬಿಟ್ಟಿರುತ್ತೆ, ಹಂಗಾಗಿ ಆ ಥರ ಪ್ರಾಬ್ಲಮ್ ಏರಿ ಬರಲ್ಲ.
ಓಕೆ
ಕಬ್ಬಣ ಕೊರಿಯ ಬಿಟ್ಟು ಹಾಕಿರ್ತಾರೆ, ಅದರಿಂದ ನಿಮಗೆ ಎರಡರಿಂದ ಮೂರು ವರ್ಷ ಯಾವುದೂ ಪ್ರಾಬ್ಲಮ್ ಬರಲ್ಲ.
ಓಕೆ ಹಾಂ ಓಕೆ
ಮತ್ತು ಇದು ಎಸ್ ಎಸ್ ಬ್ಲೇಡ್ ಬರುತ್ತೆ, ಸ್ಟೈನ್ಲೆಸ್ ಸ್ಟೀಲ್ ಬ್ಲೇಡ್ ಬರುತ್ತೆ. ನೀವು ತರಕಾರಿ ಎಷ್ಟು ಕಟ್ ಮಾಡ್ತೀರೋ ಶಾರ್ಪ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾಂ ಹಾಂ
ಅಕಸ್ಮಾತ್ ಎರಡರಿಂದ ಮೂರು ವರ್ಷದಲ್ಲಿ ಹೋಯ್ತು ಅಂದರೆ ಪಾತ್ರೆ ಅಂಗಡಿಯಲ್ಲಿ ತಿಲ್ಲ ಕಂಪ್ನಿ ಬ್ಲೇಡ್ ಅಂದರೆ ತಿಲ್ಲ ಕಂಪ್ನಿ ಬ್ಲೇಡ್ ಕೊಡ್ತಾರೆ ಸರ್.
ಹಾಂ ಹಾಂ ಸೊ ಹಾಂ ಸೊ ಬ್ಲೇಡು ಹೋದ್ಮೇಲೆ ಮತ್ತೆ ಚೇಂಜ್ ಮಾಡಬೇಕಾಗತ್ತೆ?
ಫುಲ್ ಸೆಟ್ ಬರುತ್ತೆ, ಐವತ್ತು ರೂಪಾಯಿ ಕೊಟ್ಟರೆ ಫುಲ್ ಸೆಟ್ ಸಿಗುತ್ತೆ ಸರ್. ಹೌದು ಸರ್, ಎಸ್ ಎಸ್ ಬ್ಲೇಡ್ ಇದು ಅಷ್ಟು ಸುಲಭವಾಗಿ ಹೋಗಲ್ಲ.
ಹೋಗಲ್ಲ. ಓಕೆ ಹಾಂ ಹಾಂ ಓಕೆ.
ಹೌದು ಸರ್. ಇದೆಲ್ಲ ಫೈಬರ್ ಬರುತ್ತೆ, ಫ್ಲೆಕ್ಸಿಬಲ್ ಇರುತ್ತೆ, ಹಂಗಾಗಿ ಕಟ್ಟಾಗೋದು, ಮುರಿಯೋದು, ಒಡೆಯೋದು ಆ ಥರ ಏನಾಗಲ್ಲ ಸರ್, ಅನ್ಬ್ರೇಕಬಲ್ ಬರುತ್ತೆ.
ಹಾಂ, ಈಗ ಕಟ್ಟಾಗೋದಾಗಲಿ ಮುರಿಯೋದು ಬೆ ಓಕೆ ಓಕೆ. ಸೊ ಜಸ್ಟ್ ಈಗ ಕಟ್ ಮಾಡಿದಾದ್ಮೇಲೆ ಮಾಮೂಲಿ ನಾರ್ಮಲಾಗಿ ಕ್ಲೀನ್ ಮಾಡೋದು ಮತ್ತೆ ವಾಶ್.
ಕ್ಲೀನ್ ಮಾಡಿ ವಾಶ್ ಮಾಡಿ ಇಡ್ಬೋದು ಸರ್. ಇದೆಲ್ಲ ಓಪನ್ ಆಗುತ್ತೆ.
ಹಾಂ,
ಮತ್ತೆ ಇದನ್ನ ಮಾತ್ರ ನೀರಲ್ಲಿ ಹಾಕ್ಬಾರ್ದು ಸರ್, ಹಂಗೆ ಒದ್ದೆ ಬರ್ಸಿರಲ್ಲಿ ಒರೆಸಿಟ್ರೆ ಆಯ್ತು ಸರ್.
ಏನಕ್ಕೆ ಸರ್, ಏನು ಉದ್ದೇಶ?
ಇದು ಒಳಗಡೆ ಸ್ಪ್ರಿಂಗ್ ಇರುತ್ತಲ್ಲ, ರೆಸ್ಟ್ ಹಿಡಿಯುತ್ತೆ ಅಂತ ಅಷ್ಟೇ ಸರ್, ಮತ್ತೇನಿರಲ್ಲ.
ಹಾಂ ಹಾಂ ಓಕೆ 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 ಸರ್, ಕೃಷಿ ಮೇಳ ಆದಮೇಲೆ ಏನು ಆಫರ್ ಇರುತ್ತೆ ನಿಮ್ಮ ಹತ್ರ ತೊಗೊಂಡ್ರೆ?
ಏನಿಲ್ಲ ಸರ್, ಹೊರಗಡೆ ನಾವು ಹೊರಗಡೆ ಮುನ್ನೂರು ರೂಪಾಯಿನೇ ಸೇಲ್ ಮಾಡೋದು ಹೊರ ನಾವೆಲ್ಲ.
ಹಾಂ,
ಕೃಷಿ ಮೇಳದಲ್ಲಿ ಮಾತ್ರ ಇನ್ನೂರು ರೂಪಾಯಿ ಕೊಡ್ತಾ ಇರೋದು.
ಓಕೆ.
ಮತ್ತೆ ಆರ್ಡ್ರ್ ಕೊಟ್ಟರು ನಾವು ಕಳಿಸ್ಕೊಡೋದು ಬೇಕಾದ್ರೆ ಇನ್ನೂರು ರೂಪಾಯಿಗೆ ಕಳಿಸ್ಕೊಡ್ತೀವಿ, ಪೋಸ್ಟಲ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ.
ಹಾಂ, ಓಕೆ ಓಕೆ.
ಹೌದು ಸರ್, ಯಾವುದೇ ಮೂಲೆಯಲ್ಲಿ ಕಳಿಸ್ಕೊಟ್ರೆ ಕಳಿಸ್ಕೊಡ್ತೀವಿ.
ಕರ್ನಾಟಕದಲ್ಲಿ ಯಾವುದೇ ಮೂಲೆಗಿದ್ರು ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡಿದ್ರೆ ಕಳಿಸ್ಕೊಡ್ತೀರಾ?
ಹೌದು ಸರ್,
ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ ತಿಳಿಸ್ಕೊಟ್ಟಿದ್ದು ಧನ್ಯವಾದ ಸರ್ ನಿಮಗೆ.
thank you sir.